ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ನಾವು ಏನು ಹೇಳಬೇಕು ಅಂತಂದರೆ, ಇವತ್ತು ಕನ್ನಡದ ವಿಷಯ ನೋಡಿ. ಕನ್ನಡದ ವಿಷಯ ತತ್ಸಮ ತದ್ಭವ. ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ತತ್ಸಮ ಮತ್ತು ತದ್ಭವ, ತತ್ಸಮಕ್ಕೆ ತದ್ಭವವನ್ನು ಯಾವುದು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಸುಧಾ ಸುದೆ, ಸುಧಾ ಸುದೆ. ಶುಶ್ರೂಷ ಶುಶ್ರೂಷೆ, ಶುಶ್ರೂಷ ಶುಶ್ರೂಷೆ. ಶ್ರೀಮಂತಿಕೆ ಸಿರಿವಂತಿಕೆ. ರೇಷ್ಮೆ ರೇಷ್ಮೆ. ಯಜ್ಞ ಜನ್ಯ. ಸ್ವರ್ಗ ಸಗ್ಗ. ಮೌನ ಮೌನ. ದುಃಖ ದುಗುಡ. ಯಶ ಜಶ. ಮಾನ್ಯತೆ ಮನ್ನಣೆ. ಆಕಾಶ ಆಗಸ. ರಾಜ ರಾಯ. ಸಂತೋಷ ಸಂತಸ. ಭೂಮಿ ಭುವಿ. ಶ್ರೀ ಶಿರಿ. ಧ್ವನಿ ದನಿ. ಸ್ವರ್ಣ ಸುವರ್ಣ. ಕ್ಷಣ ಕ್ಷಣ. ಅಟವಿ ಅಡವಿ. ಮೃತ್ಯು ಮಿತ್ತು. ಭ್ರಮಣ ಬವಣೆ. ಕಾವ್ಯ ಕಬ್ಜ. ಕಾರ್ಯ ಕಜ್ಜ. ಮಂತ್ರ ಮಂತರ. ಆಶ್ಚರ್ಯ ಅಚ್ಚರಿ. ಸಂಧ್ಯಾ ಸಂಧೆ. ಶಯ ಸಜ್ಜೆ. ಆಶ್ರಯ ಆಸರೆ. ಆಶಾ ಆಸೆ. ಜನ್ಮ ಜನುಮ. ನಿದ್ರಾ ನಿದ್ರೆ. ಜ್ಞಾನಿ ಜಾನಿ. ಕರ್ತರಿ ಕತ್ತರಿ. ಸ್ಥಾನ ತಾಣ. ವರ್ಣಿಸು ಬಣ್ಣಿಸು. ದಿಶಾ ದಿಶೆ ದಿಕ್ಕು. ಕಣಿ ಗಣಿ. ಆಯುಷ್ಯ ಆಯಸ್ಸು. ಸ್ಮಶಾನ ಮಸನ. ಆರ್ಯ ಅಜ್ಜ. ವೀರ ಬೀರ.
ಋಷಿ ರಿಷಿ, ಶರ್ಕರ ಸಕ್ಕರೆ, ವರ್ಣ ಬಣ್ಣ, ಪುಸ್ತಕ ಹೊತ್ತಿಗೆ, ಶ್ರೀಪತಿ ಸಿರಿಪತಿ, ಸವಿ ಶವಿ ಸವಿ, ಸ್ತಂಭ ಕಂಬ, ವೃಷಭ ಬಸವ, ಪ್ರಯಾಣಿಕ ಪಯಣಿಗ, ಭಗ್ನ ಭಂಗ ಭಗ್ನ, ವ್ಯಸನ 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 ವೇಸನ, ಮುಖ ಮೋಗ, ವಿಧಿ ಬಿದಿ, ದೃಷ್ಟಿ ದಿಟ್ಟಿ, ಕವಿ ಕಬ್ಬಿಗ, ಸಿಂಹ ಸಿಂಗ, ಯಾತ್ರ ಜಾತ್ರೆ, ಕೀರ್ತಿ ಕಿರುತಿ, ರಾಶಿ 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 ರಾಶಿ, ಮೃಗ ಮಿಗ, ಸೂರ್ಯ ಸೂರ್ಯ, ತಾಂಬೂಲ ತಂಬುಲ, ಉದ್ಯೋಗ ಉದ್ಯೋಶ ಉದ್ಘೋಷ ಉಗ್ಗಡ, ಯಮ ಜವ, ಯೌವನ ಜವಣ, ವಿಸ್ತಾರ ಬಿತ್ತರ, ಮುಕ್ತ ಮುತ್ತು, ರತ್ನ ರತುನ ರತ್ನ ರತ್ನ ರತುನ ರಣ್ಣ, ವ್ಯವಸಾಯ ವ್ಯವಸಾಯ ಬೇಸ್ ವ್ಯವಸಾಯ ಬೇಸಾಯ, ನಿಶಾ ನಿಷ್ಠೆ, ವ್ಯವಸಾಯ ಬೇಸಾಯ, ನಿಷ್ಠ ನಿಷ್ಠೆ, ಲಕ್ಷ್ಮಿ ಲಕುಮಿ, ವರ್ಷ ವರುಷ, ಚಿತ್ರ ಚಿತ್ತಾರ, ಧರ್ಮ ಧರುಮ ದಮ್ಮ, ವಿಜ್ಞಾಪನ ಭಿನ್ನಹ, ವರ್ಣನೆ ಬಣ್ಣನೆ, ಗ್ರಹ ಗರ, ಹೃದಯ ಎದೆ, ಶೌರ್ಯ ಶೌರ್ಯ, ದೇವಕುಲ ದೇಗುಲ, ವಿನೋದ ಬಿನದ, ಅಕ್ಷರ, ಅಕ್ಕರ, ಪ್ರಸಾದ, ಹಸಾದ, ಹರ್ಷ, ಹರಿಷ, ಸ್ವರ್ಶ ಸ್ಪರ್ಶ, ಸ್ಪರುಶ, ಪಸುರ, ಶ್ರೇಣಿ, ಸರಣಿ, ವಿದ್ಯೆ, ಬಿಜ್ಜೆ, ಕಾಷ್ಟ, ಕಟ್ಟಿಗೆ, ಪರಿವರ್ತ್ಯತೆ, ಹದಿಬದೆ, ಲೋಕ, ಲೋಗ, ಭಕ್ತಿ, ಬಕುತಿ, ವಿಧಿ, ಬಿದಿ, ಗುಹಾ, ಗವಿ, ಕರ್ತಾರ, ಕರ್ತ, ಕಲಶ, ಕಳಸ, ಮಲ್ಲಿಕ, ಮಲ್ಲಿಗೆ. ಎಲ್ಲರಿಗೂ ಧನ್ಯವಾದಗಳು.